ನಾನು ನಿಮ್ಮ ಮಂಜು ಮಾತಾಡ್ತಿರೋದು. ತುಂಬ ದಿನಗಳ ನಂತರ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊತಾ ಇದ್ದೀನಿ. ಉದ್ದೇಶ ಇಷ್ಟೇ, ಒಂದು ವಾರದಿಂದ Sringeri ಕಡೆ ತುಂಬ ಮಳೆ ಆಗ್ತಾ ಇದೆ. ಯಾರಾದರೂ malenadu ಭಾಗದ ಕಡೆ ಏನಾದರೂ ಪ್ರವಾಸಿಗರು ಬರೋರಿದ್ದರೆ ಸ್ವಲ್ಪ ದಿನ ಕಾಲದ ಮಟ್ಟಿಗೆ ಮುಂದೆ ಹಾಕಿ. ಎಷ್ಟು ಹೇಳಿದ್ರು ಬುದ್ಧಿ ಕಲಿಯೋದು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಯಾಕಂತಂದರೆ ಇಷ್ಟೆಲ್ಲ TV ನ್ಯೂಸಲ್ಲಿ ನೋಡ್ತಾರೆ, ಅಲ್ಲಿ ದಾರೆ ಕುಸ್ತಿದೆ, ಇಲ್ಲಿ ಗುಡ್ಡ ಕುಸ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡ್ತಾರೆ. ಆದರೂ ನೋಡಿ ಈ ಥರ ಮಾಡ್ಕೊಂಡು ಬರ್ತಾರೆ. ಎಷ್ಟು ಅನಾಹುತ ಆಗುತ್ತೆ ಅನ್ನೋದು ಕಾರಣ ಇವತ್ತು ನೋಡಿ, ಇವತ್ತು ಬೆಳಗ್ಗೆ ನಡೆದಿರುವಂಥ ಘಟನೆ ಇದು. ಇವತ್ತು ಬೆಳಗ್ಗೆ 9 ಗಂಟೆಗೆ ನಡೆದಿರೋಂಥದ್ದು. ನೋಡ್ತಾ ನೋಡ್ತಾನೆ ಲೋಡ್ ಗಾಡಿ ಹಾಗೆ ಹೇಗೆ ಮಣ್ಣು ಸ್ಲೈಡ್ ಆಗಿ ಕೆಳಗಡೆ ಕೆಳಗಡೆ ಹೋಗ್ಬಿಡ್ತು. ಆದರೆ ದೇವ್ರ ದಯದಿಂದ ಡ್ರೈವರ್ಗಾಗಲಿ ಅಥವಾ ಕಂಡಕ್ಟ್ರಿಗಾಗಲಿ ಯಾರಿಗೂ ಏನು ಜೀವಕ್ಕೇನು ತೊಂದರೆ ಆಗಿಲ್ಲ.
ಟ್ರೈನ್ ಆಗಲ್ಲ ಅಂತ ಗಾಣ ಅಂತಿದ್ರಲ್ಲ ಅಂತ ಗಾಣ.
ಹೇಳಿ ನೋಡಿದವರು ಇದ್ರ ಬಗ್ಗೆ ವಿವರಿಸ್ತಾರೆ ನೋಡಿ.
ಓನರಿಗೆ ಏನ್ ಹೇಳ್ದೆ, ನೀವು ಫಸ್ಟ್ ಆ ಲಾರಿ ಖಾಲಿ ಮಾಡಿಸಿ, ಆ ಲಾರಿ ಖಾಲಿ ಮಾಡಿಸಿ ನೀವು JCB ಬಂದು ಅದು ಎಳ್ದಾಕ್ಲಿ ಹಿಂದಕ್ಕೆ.
ಹಿಂದಕ್ಕೆ.
ಇಲ್ಲ, ಕಬ್ಬಣದ ರೋಪ್ ತಗ ಬನ್ನಿ.
ಕಬ್ಬಣ
ರೋಪ್ ಹಾಕಿ ಮೇಲೆ ಮೇಲೆ ಮರ ಕಟ್ಟೋ, ಇದೇ ರೋಪ್ ಇಲ್ಲ ಅಂದ ಅವನು.
ಹಾಂ.
ಏನು ಮಾಡಕ್ ಆಗೋಲ್ಲ ಅಂದ್ರು. ಒಟ್ಟು ಮಾಡಿ ನೋಡ್ತಾ ಇರತ್ತೆ ಇಲ್ಲ, ಎರಡೆರಡು ಇಂಚ್ ಎರಡೆರಡು ಇಂಚ್ ಏರ್ತಾ ಬಂತು ಈ ಬ್ಲ್ಯಾಕಿನ್ ಟೈರ್, ಈ ಫ್ರಂಟ್ ಟೈರ್ ಅದಿಲ್ಲ ಅದು.
ಹಾಂ.
ಹಾಂ ಹಾಂ ಹಾಂ.
ಎದ್ದಿದ್ದು ಎದ್ದಿದ್ದು ಅದು ಬಿತ್ತ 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 ಬದಿ ಹೋಗಿ ಅಂದೆ.
ಹಾಂ.
ಈ ಎಲ್ಲ ಎಲ್ಲ ಅಡಿ ಎಲ್ಲ ನಿಂತಿದ್ರು ಪಕ್ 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 ಪಕ್ಕಕ್ಕೆಲ್ಲ.
ಹಾಂ.
ಓಡಿ ಓಡಿ ಎಲ್ಲ ಬದಿ ಇರಿ ಅಂದೆ.
ಹಾಂ.
ಬಿದ್ದ ಕೂಡಲೇ ಅಲ್ಲಿ ಕುಸಿದ ಕೂಡಲೇ ಬಂದು ಈ ಮರಕ್ಕೆ ಹೊಡಿತು.
ಹಾಂ.
ಹೊಡೆದ ಕೂಡಲೇ ಜಾರ್ಕಿನ್ ಕೆಳಗೆ ಹೋತು. ಪಾಪ ಓನರ್ ಇದ್ದ ಕಣ ಬೀಳೋ.